ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ಟಿ ವಿಗೆ ಮೊದಲೇ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಸೂರ್ಯ ರೆಡಿ ಆಗ್ತಾ ಇರ್ತಾನೆ. ಮೀನಾಗೆ ಹೇಳ್ತಾನೆ, ಟಿಫನ್ ತೊಗೊಂಡು ಬಾ, ನಾನು ಬೇಗ ಹೋಗಬೇಕು ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ನೋಡಿದರೆ ರೋಹಿಣಿ ಕಾಟ್ ಕೆಳಗೆ ಅವತ್ಕೊಂಡು ಅವನು ಸೂರ್ಯನ ಫೋನಲ್ಲಿರುವಂಥ ವೀಡಿಯೋನ ನೋಡ್ತಾ ಇದ್ದಾಳೆ. ಅದನ್ನು ಹೇಗಾದರೂ ಮಾಡಿ ತನ್ನ ಫೋನಿಗೆ ಬಿಟ್ಕೋಬೇಕಂತಾಳೆ. ಅಷ್ಟರಲ್ಲಿ ಫೋನ್ ಆಫ್ ಆಗಿಬಿಡತ್ತೆ ಸೂರ್ಯನ ಫೋನು. ಸೂರ್ಯ ಈ ಕಡೆ ರೆಡಿ ಆಗಿಬಿಟ್ಟು, ಏ ಮೀನಾ ಟಿಫನ್ ತೊಂಬಾರೆ ಹೋಗು, ಲೇಟ್ ಆಗುತ್ತೆ ನನಗೆ ಅಂತ ಕೂಗ್ತಾ ಇದ್ದಾನೆ. ಈ ಕಡೆ ನಮ್ಮ ಮಿಲೇನಿಯರ್ ಮನೋಜ್ ಕುಮಾರ್, ಅಪ್ಪ ಎಲ್ಲಪ್ಪ ರೋಹಿಣಿ ಕಾಣ್ತಾ ಇಲ್ಲಪ್ಪ ಅಂತ ಕೇಳ್ತಾನೆ. ಅಲ್ಲ ಕಣೋ ನಿನ್ನ ಹೆಂಡತಿ ನನಗೇನು ಗೊತ್ತು ಅಂದಾಗ, ಅಲ್ಲಪ್ಪ ಅಲ್ಲೇ ಎಲ್ಲಾರು ಇದ್ದಾಳೆ ಏನೋ ನೋಡು ಅಪ್ಪ ಅಂತ ಹೇಳ್ತಾನೆ. ಆವಾಗ ರಂಗನಾಥ್ ಅವರು, ಅಲ್ಲ ಮಗನೇ ನೀನು ಕುಳಿತಿದೀಯ, ನಿನ್ನ ಹೆಂಡ್ತಿನ ನಾನು ಹುಡುಕ್ಬೇಕಾ, ಏ ಬಡ್ಡಿ ಮಗನೇ ಅಂತ ಬೈತಾ ಹೋಗ್ತಾರೆ. ಅಲ್ಲಪ್ಪ ಇನ್ನೊಂದು ಹೆಲ್ಪ್ ಆಗಬೇಕಾಗಿತ್ತು ಅಂತ ಹೇಳ್ತಾನೆ ಮನೋಜ. ಆವಾಗ ರಂಗನಾಥ್ ಅವರು, ಏನಪ್ಪ ಏನು ಹೆಲ್ಪು ಹೇಳು ಅಂದಾಗ, ಅಪ್ಪ ನನಗೆ ಒಂದು ಐನೂರು ರೂಪಾಯಿ ಚಿಲ್ಲರೆ ಬೇಕಾಗಿತ್ತಪ್ಪ, ನನ್ನ ಹತ್ರ ಚಿಲ್ಲರೆನೇ ಇಲ್ಲ ಅಂತ ಹೇಳ್ತಾನೆ. ಆವಾಗ ರಂಗನಾಥ್ ಅವರು, ಏನೋ ಐನೂರು ರೂಪಾಯಿ ಚಿಲ್ಲರೆನ ನನ್ನ ಹತ್ರ ಇಲ್ಲ ಕಣೋ ಅಂತ ಹೇಳ್ತಾರೆ. ಅಲ್ಲ ಅಪ್ಪ ಕೊಡಪ್ಪ ಅಂದಾಗ, ಅಲ್ಲ ಕಣೋ ಕೊಡ್ತೀನಿ, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಒಂದು ವರ್ಷ ಬಿಟ್ಟು ಕೊಡ್ತೀನಿ, ಏನಾದರೂ ಅಂತೀಯ ನೀನು, ಏನಂತ ಕೊಡಬೇಕು ನಿಂಗೆ ಅಂದಾಗ, ಬೇಡ ಬಿಡಪ್ಪ ಸೂರ್ಯಗಾದರೆ ಕೊಡ್ತೀಯ, ನಾನು ನನ್ನ ರೋಹಿಣಿ ಹತ್ರನೇ ಇಸ್ಕೋತೀನಿ ಅಂದಾಗ, ಅಲ್ಲ ಕಣೋ ಇಪ್ಪತ್ತೇಳು ಲಕ್ಷ ದೇಪಿದೆಲ್ಲೋ ನೀನು, ನಿನಗೆ ಬೇಡವಾ ನಿಂಗೆ ಅಂತ ಬೈತಾ ರಂಗನಾಥ್ ಅವರು ಹೋಗ್ತಾರೆ. ಈ ಕಡೆ ಸೂರ್ಯ ರೆಡಿ ಆಗ್ತಾ ಇರ್ತಾನೆ. ಅವನು ಸಹ ಕೂಗ್ತಾನೆ, ಇವನು ಸೂರ್ಯ ಸೂರ್ಯ ಅಂತ ಕೂಗ್ತಾನೆ ಮನೋಜ. ಆವಾಗ ಏನೋ ಯಾಕೆ ಕೂಗ್ತಾ ಇದೆಯೋ ಪೆಂಗ್ ನನ್ನ ಮಗನೇ ಅಂತ ಸೂರ್ಯನೂ ಕೂಡ ಬೈತಾನೆ. ಅವನ ಹತ್ರ ಬರ್ತಾನೆ. ಅಲ್ಲ ರೋಹಿಣಿ ಏನಾದರೂ ನೋಡಿದೇನೋ, ಅಲ್ಲೇ ಮೀನನ್ ಜೊತೆ ಮಾತಾಡ್ತೀನಿ, ನಿಮ್ಮ ರೂಮಲ್ಲಿ ಏನಾದರೂ ಇದ್ದಾಳೆ ಏನು ನೋಡು, ಕಾಣ್ತಾನೆ ಇಲ್ಲ ಆಕೆ ಅಂದಾಗ, ಏಯ್ ನಮಗೇನು ಗೊತ್ತು ನಿನ್ನ ಹೆಂಡ್ತಿ, ಹೋಗು ಹುಡ್ಕೋಗು ಅಂತ ಸೂರ್ಯ ಬಂದುಬಿಡ್ತಾ ಟಿಫನ್ ಮಾಡ್ತಾ ಇದ್ದಾನೆ. ಮೀನಾಗೆ, ಏ ಮೀನಾ ನೀನೇ ತಿನ್ನಿಸೆ, ಇವತ್ತು ಲೇಟಾಗಿದೆ ಅಂತ ಆಕೆ ಕಡೆನೇ ತಿನ್ನಿಸ್ಕೊತಾ ಇದ್ದಾನೆ. ಮೀನಾ ಇದು ಲಾಸ್ಟ್ ತುತ್ತು ಮೀನಾ, ನಾನು ಹೋಗಬೇಕು, ಫೋನ್ ಚಾರ್ಜ್ಗೆ ಹಾಕಿದ್ದೀನಿ, ಚಾರ್ಜ್ ಆತಂದ್ರೆ ತೊಗೊಂಡು ಹೋಗ್ಬಿಡ್ತೀನಿ ನಾನು ಗ ಅಂತ ಹೇಳ್ತಾನೆ. ಆವಾಗ ಮೀನಾ, ಅಲ್ಲ ಕಣ್ರಿ ಅಲ್ಲಿ ವೈರ್ ಮಾತ್ರ ಇದೆ, ಚಾರ್ಜ್ ಫೋನೇನೇ ಇಲ್ಲ ಅಂದಾಗ, ಇಲ್ಲ ಕಣೇ ನಾನು ಇಲ್ಲೇ ಇಟ್ಟಿದ್ದೆ ಅಂತ ಪಾಪ ಇಬ್ಬರು ಕೂಡ ಎದ್ದು ಹುಡುಕ್ತಾ ಇದ್ದಾರೆ. ಇಲ್ಲ ಎಲ್ಲಾದರೂ ಇಟ್ಟಿದ್ದೀರಾ ನೋಡ್ರಿ, ಆ ಕಡೆ ಏನಾದರೂ ಇಟ್ಟಿದ್ದೀರಾ ಏನೋ, ಬರೀ ಚಾರ್ಜರ್ ಅಷ್ಟೇ ಇದೆ ಇಲ್ಲಿ ಅಂದಾಗ, ಇಲ್ಲ ಮೀನಾ ಪಕ್ಕನ ಇಲ್ಲೇ ಇಟ್ಟಿದ್ದೆ ಅಂತ ಹೇಳ್ತಾನೆ. ರೋಹಿಣಿ ನೋಡಿದರೆ ಇನ್ನೂ ಕೂಡ ಕಾಟ್ ಕೆಳಗಡೆ ಇದ್ದಾಳೆ. ನಂತರ ರಂಗನಾಥ್ ಅವರು ಬರ್ತಾರೆ. ಅಲ್ಲಪ್ಪ ರೋಹಿಣಿ ಕಾಣ್ತಾನೆ ಇಲ್ಲಪ್ಪ ಅಂದಾಗ, ಏನೋ ನಿಂದು ಬರೀ ಇದೇ ಆಗಿ ಹೋಯ್ತಲ್ಲೋ ನಿಂದು, ಆ ಸೂರ್ಯನ ಫೋನ್ ಕಾಣ್ತಾ ಇಲ್ಲ, ನಿನ್ನ ರೋಹಿಣಿ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಮೀನಾ ತಮ್ಮ ಕಾಟ್ ಹತ್ರ ಏನಾದರೂ ಇದೇನೋ ಏನೋ ಅಂತ ಫೋನನ್ನು ಹುಡುಕ್ತಾ ಇದ್ದಾಳೆ. ಸೂರ್ಯನು ಕೂಡ ಅಲ್ಲಿ ರೂಮಲ್ಲಿ ಹುಡುಕ್ಬಿಟ್ಟು ಅವನು ಕೂಡ ಇಲ್ಲೇ ಬಂದು ಹುಡುಕ್ತಾ ಇದ್ದಾನೆ. ಆದ್ರೆ ಫೋನ್ ಸಿಗ್ತಾ ಇಲ್ಲ. ಯಾಕಂದ್ರೆ ಅದು ಇರೋದು ಅಲ್ಲಿ ರೂಮಲ್ಲಿ, ಅದು ರೋಹಿಣಿ ಕೈಯಲ್ಲಿದೆ. ಇವ್ರಿಗೆ ಹೇಗೆ ಸಿಗಬೇಕು ಅದು? ಈ ಪಾಪ ಎಲ್ಲ ಹುಡುಕ್ತಾ ಇದ್ದಾರೆ. ಏನೋ ಅದು ಅಂದ ರಂಗನಾಥ್ರು ಕೇಳಿದಾಗ, ಇಲ್ಲ ಮಾವ ಫೋನ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಸೂರ್ಯನು ಕೂಡ, ಅಪ್ಪ ಇಲ್ಲೇ ಇಟ್ಟಿದ್ದೆಪ್ಪ ರೂಮಲ್ಲಿ ಚಾರ್ಜಿಗೆ ಹಾಕಿ ಕಾಣ್ತಾ ಇಲ್ಲಪ್ಪ ಫೋನ್ ಅಂದಾಗ, ಅಲ್ಲೇ ಇರುತ್ತೆ ನೋಡು ಅಂತ ಹೇಳ್ತಾರೆ. ಇವರು ಈ ಕಡೆ ತಮ್ಮ ಕಾಟ್ ಹತ್ರ ಹುಡುಕ್ತಾ ಇರ್ತಾರೆ. ರೋಹಿಣಿ ಅವ್ರ ಫೋನನ್ನು ಒಂದು ದಿಂಬು ಕೆಳಗೆ ಇಟ್ಟು ಆ ರೂಮಿಂದ ಪಾರಾಗ್ತಾಳೆ. ಈ ಮನೋಜನ ಮುಖನೇ ನೋಡೋಕ್ಕಾಗ್ತಾ ಇಲ್ಲ ಪಾಪ. ಅಲ್ಲಿ ಶಾಂತಿ ಬರ್ತಾಳೆ, ಅಮ್ಮ ಅಮ್ಮ ಅಂತ ಕೂಗ್ತಾನೆ. ಏನೋ ನಿಂದು ಬರೀ ಕೂಗೋದೇ ಆಯ್ತಲ್ಲ ಅಂತ ಶಾಂತಿ ಹೇಳ್ತಾಳೆ. ಏನೋ ಮನೋಜ, ಯಾಕಾದರೂ ನಾನು ಹೊಟ್ಟೆಲಿ ಹುಟ್ಟಿದೆ ನೀನು, ಬರೀ ನಿಂದು ಇದೇ ಆಗಿ ಹೋಯ್ತಲ್ಲೋ ಅಂತ ಯಾಕೋ ಮನೋಜನ್ನ ಬೈತಾಳೆ. ಅವಾಗ ರಂಗನಾಥ್ ಅವರು ಕೂಡ, ಏನೇ ಅವನು ರೋಹಿಣಿ ರೋಹಿಣಿ ಅಂತ ಬೆಳಗಿಂದಾನೇ ಹುಡುಕ್ತಾ ಇದ್ದಾನಲ್ಲೇ ಅಂತ ಶಾಂತಿಗೆ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ರೋಹಿಣಿ ಬಂದುಬಿಟ್ಟು, ಮಾವ ತಿಂಡಿ ಆಯ್ತಾ ಅಂದಾಗ, ರೋಹಿಣಿ ನೀನು ಹುಡುಕ್ತಾ ಮನೋಜ ಬೆಳಗಿಂದ ಎಲ್ಲರನ್ನೂ ಕೇಳ್ತಾ ಇದ್ದಾನೆ, ಹೋಗಮ್ಮ ಏನು ಕೇಳೋ ಅವನ್ನ ಅಂತ ಹೇಳ್ತಾರೆ. ಆವಾಗ ರೋಹಿಣಿ ಬಂದುಬಿಟ್ಟು, ಮನೋಜ್ ಅವರೇ ಯಾಕೆ ಕೂಗ್ತಾ ಇದ್ರಿ, ಏನು ಬೇಕು ಅಂದಾಗ, ಇಲ್ಲ ರೋಹಿಣಿ ನಂಗೊಂದು ಗ್ಲಾಸ್ ನೀರು ಬೇಕು ತಂದು ಕೊಡು ಅಂದಾಗ, ಅಲ್ಲ ರೀ ಒಂದು ಗ್ಲಾಸ್ ನೀರು ನೀವೇ ಹೋಗಿ ಕುಡಿಯೋಕೆ ಬರಲ್ವ ಅಂದಾಗ, ಇಲ್ಲ ಕಣೆ ಕಾಲು ನೋವ್ತಾ ಇದೆ ಅಂತ ಹೇಳ್ತಾನೆ. ನಂತರ ಸೂರ್ಯ ಮೀನಾ ನೋಡೋಣ ನಡ್ರಿ ರೂಮಲ್ಲಿ ಇನ್ನೊಂದು ಸ್ವಲ್ಪ ಅಂತ ರೂಮಲ್ಲಿ ಬಂದು ಹುಡುಕ್ತಾರೆ. ಅದು ಮೀನಾ ದಿಂಬೆಲ್ಲ ಎತ್ತಾ ಇರ್ತಾಳೆ, ದಿಂಬಿನ ಕೆಳಗೇನೆ ಫೋನ್ ಸಿಗುತ್ತೆ ರೀ. ಇಲ್ಲೇ ದಿಂಬಿನ ಕೆಳಗಿಟ್ಟು ಎಲ್ಲೆಲ್ಲ ಹುಡುಕ್ತಾ ಇದ್ದೀರಲ್ರಿ, ಚಾರ್ಜಿಗೆ ಹಾಕಿದ್ದೀನಿ ಅಂತೀರಿ, ಅದನ್ನು ಚಾರ್ಜ್ಗೆ ಹಾಕಿಲ್ಲ ನೀವು ಫೋನು ಅಂತ ಹೇಳ್ತಾಳೆ. ಇಲ್ಲ ಮೀನಾ ನಾನು ಪಕ್ಕ ಇಟ್ಟಿದ್ದೀನಿ ಕಣೆ, ಚಾರ್ಜ್ಗೆ ಇಟ್ಟಿದ್ದೆ ನಾನು, ಅದು ಎಲ್ಲಿ ಹೋಯ್ತೋ ಹೇಗೆ ಹೋಯ್ತೋ ಗೊತ್ತಾಗ್ತಾ ಇಲ್ಲ ಕಣೆ ಅಂತ ಹೇಳ್ತಾರೆ. ನಂತರ ಮೀನಾ ರೂಮ್ ಕಿಚನಲ್ಲಿ ಬಂದುಬಿಟ್ಟು ಕೆಲಸ ಮಾಡ್ತಾ ನಿಂತಿರ್ತಾಳೆ. ಅದನ್ನು ನೋಡಿದಂಥ ಸೂರ್ಯ ಬಂದು, ಏನೇ ಮೀನಾ ಯಾಕೆ ಒಂಥರ ದಿಂಗ್ ಬಿಡದಂಗಿದೆಯಾ, ಇಷ್ಟು ನಾನು ಬಂದಿದ್ದು ಕೂಡ ನಿಂಗೆ ಗೊತ್ತಾಗ್ತಾ ಇಲ್ವಲ್ಲೇ ಅಂದಾಗ, ಇಲ್ಲ ರೀ ನಂಗೆ ದೇವಸ್ಥಾನದಲ್ಲಿ ಒಬ್ಬರು ಜ್ಯೋತಿಷಿ ಕೂಡಿದ್ರು, ಇಲ್ಲ ನಂಗೆ ಈ ಥರ ಕನಸು ಬೀಳ್ತಾ ಇದೆ, ನಂಗೆ ಈ ರೀತಿ ಅಪಾಯ ಇದೆ ಅಂತ ಹೇಳಿದ್ದಾರೆ ಅಂದಿದ್ದಕ್ಕೆ ಅವರು ಕಳಸದ ಜೊತೆ ಸ್ವಲ್ಪ ಗೊಂಬೆಗಳನ್ನು ಇಟ್ಟು ಮೂರು ದಿನ ಪೂಜೆ ಮಾಡಮ್ಮ ನಿನಗೆ ಒಳ್ಳೆಯದಾಗುತ್ತೆ ಹೇಳಿದಾರ್ರೀ, ಅದಕ್ಕೋಸ್ಕರ ಆದರೆ ಮಾಡೋಕೆ ಅತ್ತೆ ಒಪ್ತಾರೋ ಇಲ್ಲೋ ಅಂತ ಅದೇ ಯೋಚನೆಯಲ್ಲಿದ್ದೀನಿ. ಅವರು ಗುರೂಜಿ ನೋಡಿದರೆ ನೀವು ಮೂರು ದಿನ ಮಾಡಬೇಕಮ್ಮ ಈ ಪೂಜೆನೇ, ನಿಂಗೆ ಒಳ್ಳೇದಾಗುತ್ತೆ ಅಂದಿದ್ದಾರೆ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಮಾಡಲ್ಲ ಆದರೆ ಅತ್ತೆ ಒಪ್ಪಲ್ರಿ ಅಂತ ಮೀನಾ ಹೇಳಿದಾಗ, ಹಾಗಾದರೆ ಶ್ರುತಿ ಕಡೆಯಿಂದ ಹೇಳಿಸಿ ಮಾಡ್ಬೋದಲ್ಲ, ಶ್ರುತಿ ಆದರೆ ಒಪ್ತಾರೆ ಅಂದಾಗ, ಅಲ್ಲ ರೀ ಶ್ರುತಿ ನಾನು ಮಾತಾಡಲ್ಲಲ್ಲ ಅದು ಹೇಗೆ ಅಂದಾಗ, ಹಾಗಾದರೆ ನಮ್ಮ ಬಾಸ್ ಹತ್ರ ಹೋಗೋಣ ಬಾ ಅಂತಿರ್ತಾರೆ. ಅದೇ ಟೈಮ್ಗೆ ರಂಗನಾಥ್ ಅವ್ರು ಕೂಗ್ತಾರೆ. ಹಾಂ ಅವರೇ ಕೂಗಿದ್ರು ಬರ್ರಿ ನಮ್ಮ ಬಾಸ್ ಅಂತ ತಂದೆ ಹತ್ರ ಬಂದುಬಿಟ್ಟು ಅಪ್ಪಗೆ ಹೇಳೋಣ ಮೀನಾ, ಅಪ್ಪ ಒಪ್ಕೊತಾರೆ ಅಂತ ಮೀನಾ ಮಾವನ ಎದುರಿಗೆ ಹೇಳ್ತಾಳೆ, ಇಲ್ಲ ಮಾವ ಹೀಗೆ ನಂಗೆ ಅಪಾಯ ಅಂದ್ರಲ್ಲ ರೋಹಿಣಿಯವರು ಕೂಡ ಇನ್ನೊಬ್ಬರು ಅಜ್ಜಿನೂ ಹಾಗೆ ಅಂದರು, ಅದಕ್ಕೆ ನಾನು ಒಬ್ಬರು ಜ್ಯೋತಿಷಿನ ಕೇಳಿದಾಗ ಅವ್ರು ಮೂರು ದಿನ ಪೂಜೆ ಮಾಡಂದರು ಮಾವ ಅಂದಾಗ, ಮಾಡಮ್ಮ ಮೀನಾ ಯಾರು ಬೇಡ ಅಂತಾರ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆದ್ರೆ ನಿಮ್ಮ ಅತ್ತೆ ಏನಂತಾಳೋ ಏನೋ ಅಮ್ಮ ಅಂತ ಅವರು ಕೂಡ ಅಂತಾರೆ. ಅಲ್ಲ ಮಾವ ಇದು ಪೂಜೆ ಮಾಡಬೇಕು, ಮತ್ತು ಹೇಗೆ ಮಾವ ನಾನು ಮಾಡೋದು ಅದನ್ನು ಪೂಜೆನ, ಅತ್ತೆಗೆ ನೀವೇ ಹೇಳಿ ಅಂತ ಮೀನಾ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು, ನೋಡೋಣಮ್ಮ ಅವಳು ಈ ಕಾಟ ಅಲ್ಲಿ ಇಲ್ಲಿ ಹಾಕಿದ್ದಕ್ಕೆ ನಮಗೆ ರೇಗಾಡ್ತಾಳೆ ಅಂತ ಸೂರ್ಯನೂ ಕೂಡ ಹೇಳ್ತಾನೆ. ಅದೇ ಟೈಮ್ಗೆ ಶಾಂತಿ ಬರ್ತಾಳೆ, ಬಾರೆ ಕೂಡ್ಬಾ ಅಂದ್ರೆ ಬರಲ್ಲ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಆಕೆ ಏನೋ ವಿಚಾರ ಇದೆ ನಿಮ್ಮದು, ಅದಕ್ಕೆ ನಂಗೆ ಇಷ್ಟು ಉಪಚಾರ ಮಾಡ್ತಾ ಇದ್ದೀರಿ ನೀವು ಅಂತ ನಗ್ತಾ ಹೋಗಿ ಕೂಡ್ತಾಳೆ. ಅವಾಗ ರಂಗನಾಥ್ ಅವರು, ಅಲ್ಲ ಕಣೆ ನಾ ಬಾ ಅಂದ್ರೆ ಬರಲಿಲ್ಲ, ಇವಾಗ ಹೋಗಿ ಕುಂತ ನೀನು ಅಂತ, ಸರಿ ನಾನು ಕೂಡ್ತೀನಂತ ಅವ್ರ ಹತ್ರ ಕುಂತ್ಬಿಟ್ಟು, ಇಲ್ಲ ಕಣೆ ಮೀನಾ ಒಂದು ಪೂಜೆ ಮಾಡ್ತಾಳಂತ ಅದನ್ನೇ ಮಾತಾಡ್ತಾ ಇದ್ವಿ ಅಂದಾಗ, ಏನೋ ಪೂಜೆನ ಅಲ್ಲೇ ಅವ್ರ ಅಮ್ಮನ ಮನೆಗೆ ಹೋಗಿ ಮಾಡೇನ್ರಿ, ಏನದು ಪೂಜೆ ಪುನಸ್ಕಾರ ಇಲ್ಲಿ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾಳೆ. ಇಲ್ಲ ರೀ ಆಗ ಇಲ್ಲ ಕಣೆ, ಅವಳಿಗೆ ಅದು ರೋಹಿಣಿ ಹೇಳಿದ್ಲಲ್ಲ ಅದು ಮತ್ತು ಇನ್ನೊಬ್ರು ಯಾರೋ ಜ್ಯೋತಿಷಿ ಹೇಳಿದ್ರಂತೆ, ಅದಕ್ಕೆ ಆಕೆ ಮಾಡಬೇಕಂತ ಅಂದ್ಕೊಂಡಿದ್ದಾಳೆ, ಅದಕ್ಕೆ ನಿನ್ನ ಕೇಳ್ತಾ ಇದ್ದೀವಿ, ನೀನೇ ಅಲ್ಲೇ ನಮ್ಮ ಮನೆಗೆ ಹೆಡ್ಡು ಅಂತ ಆಕಿನ ಟ್ರೈನ್ ಹತ್ತಿಸ್ತಾ ಇದ್ದಾರೆ. ಆವಾಗ ರೋಹಿಣಿ, ಅಲ್ಲ ಮಾವ ಮಂತ್ರಕ್ಕೆಲ್ಲ ಮಕ್ಕಳಾಗ್ತಾವ, ಪೂಜೆಗೆಲ್ಲ ಮಕ್ಕಳಾಗ್ತಾವ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು, ಹಿಂದೆ ರಾಮಾಯಣದಲ್ಲಿ ರಾಮ ಹುಟ್ಟಿದ್ದು ಕೂಡ ಒಂದು ವೃತದಿಂದನೇ ಅಮ್ಮ, ಅವೆಲ್ಲ ಹಿಂದಿನ ಕಾಲದಿಂದಲೂ ಇದ್ದಾವೆ, ಮಾಡಲಿ ಬಿಡಿ, ನಮ್ಮ ಮನೇಲಿ ಮಕ್ಕಳು ಮರಿ ಆಗಲಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಮತ್ತು ಶಾಂತಿಗೆ ಹೇಳ್ತಾರೆ, ಅಲ್ಲ ಕಣೆ ನಿನಗಿಷ್ಟವಾದ ಮಗ ಯಾರು? ಮನೋಜ. ಹಾಗಾದರೆ ಎಲ್ಲ ನಮ್ಮ ಮನೆಯಲ್ಲಿ ಏನೋ ಮಾಡಿದರೂ ಕೂಡ ನಮ್ಮ ಹಿರಿ ಮಗನಿಗೆ ತಟ್ಟತ್ ಕಣೆ, ಇವಾಗ ಆಕೆ ಪೂಜೆ ಮಾಡಿದರೂ ಕೂಡ ಮನೋಜಿಗೆ ತಟ್ಟತ್ತೆ, ಮನೋಜಿಗೆ ಮೊದಲು ಮಕ್ಕಳಾಗತ್ತೆ ಕಣೆ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ರೋಹಿಣಿ ನೀನೇ ಮಾಡಮ್ಮ ಪೂಜೆ ಅಂತ ಶಾಂತಿ ಹೇಳ್ತಾಳೆ. ಆವಾಗ ರೋಹಿಣಿ, ಇಲ್ಲ ಅತ್ತೆ ನನಗೆ ಈ ಪಾರ್ಲರು ಶಾಪು ಇದೇ ಆಗುತ್ತೆ, ನಂಗೆ ಮಾಡೋಕ್ಕಾಗಲ್ಲ ಅತ್ತೆ ಅಂತ ಸ್ಪಷ್ಟವಾಗಿ ಹೇಳೇ ಬಿಡ್ತಾಳೆ. ಆವಾಗ ರಂಗನಾಥ್ ಅವರು, ಶಬ್ಬಾಷ್ ಮಗಳೇ, ಅದೇನಂತಾರಲ್ಲ ಗೃಹಿಣಿ ಗೃಹಸ್ಥೆ ಅಂತ, ಆ ಥರ ನೀನು ಶಾಸ್ತ್ರಕ್ಕೆ ತಕ್ಕಾಗೆ ಇದೆಯಮ್ಮ ನೀನು ಅಂತ ಹೇಳಿಬಿಟ್ಟು, ಅಲ್ಲ ಕಣೆ ಯಾರು ಮಾಡಿದ್ರೇನೇ ಪೂಜೆ, ನಮ್ಮ ಮನೆಯಲ್ಲಿ ಯಾರು ಮಾಡಿದರೂ ಕೂಡ ಮೊದಲು ಪೂಜೆ ಫಲ ತಟ್ಟೋದು ನಮ್ಮ ಹಿರಿ ಮಗನಿಗಲ್ವಾ, ಆಕೆನೇ ಮಾಡಲಿ ಬಿಡು ರೋ ಮೀನಾನೇ ಅಂತ ಹೇಳ್ತಾರೆ. ರೋಹಿಣಿ ಒಲ್ಲೆ ಅಂತಾಳೆ, ಬೇಡ ಬಿಡು ಅಂತ ಹೇಳ್ತಾರೆ. ಆವಾಗ ಶಾಂತಿ, ಹೋಗಲಿ ಯಾರಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡಿ ನೀವು ಅಂದಾಗ, ಅಲ್ಲ ಕಣೆ ನೀನೇ ಒಂದು ಮಾತು ಮೀನಾಗ ಒಳ್ಳೇದಾಗಲಿ ಮಾಡಮ್ಮ ಅಂತ ಹೇಳಿ ನೀನು ಅಂದಾಗ, ಆಯಿತು ಮಾಡೇ, ಎಲ್ಲಾದರೂ ಮಾಡಿ ಏನಾದರೂ ಮಾಡ್ಕೊರೆ, ಆದ್ರೆ ಫಲ ಮಾತ್ರ ನನ್ನ ಮಗ ಮನೋಜ್ಗೆ ತಟ್ಟಬೇಕು ಅಂತ ಅಂತಾಳೆ. ಆವಾಗ ರಂಗನಾಥ್ ಅವರು, ಇಲ್ಲ ಖುಷಿ ಆಯ್ತು, ಅವ್ರನ್ನ ನೀ ಮಾಡಮ್ಮ ಪೂಜೆ ಮೀನಾ ಅಂತ ಹೇಳ್ತಾರೆ. ಮೀನಾ ಕಾಫಿ ಮಾಡ್ಕೊಂಬರ್ತೀನಿ ಮಾಮ ಅಂತ ಹೋಗಿ ಕಾಫಿನ ಮಾಡ್ಕೊಂಬಂದು ಅತ್ತೆಗೆ ಮಾವಂಗೆ ಎಲ್ರಿಗೂ ಕೊಡ್ತಾಳೆ. ಕೊಟ್ಟು ಮಧ್ಯಾಹ್ನ ಡ ಅತ್ತೆಗೆ ಡಬ್ಬಿ ತೊಗೊಂಡು ಬಂದಿರ್ತಾಳೆ. ಅದನ್ನು ಕಿಚನ್ ಗಿಡಕ್ಕೆ ಹೋಗ್ತಾ ಇರ್ತಾಳೆ. ಅಲ್ಲಿ ಅವ ಏನು ಅವರಿಬ್ಬರು ಜೋಡಿಯಾಗಿ ಸೇರಿರ್ತಾರಲ್ಲ, ಅವರ ರಾಸಲೀಲೆಯನ್ನು ನೋಡ್ತಾಳೆ. ಮನೆಗೆ ಬರ್ತಾಳೆ. ಮನೆಯಲ್ಲಿ ಎಲ್ಲ ಗೊಂಬೆಗಳನ್ನು ನೋಡಿ ಅದರಲ್ಲಿ ಒಂದು ಗೊಂಬೆನೂ ಅದೇ ಥರ ಇರುತ್ತೆ. ಆವಾಗ ಅದನ್ನು ನೋಡಿದಂಥ ಸೂರ್ಯ, ಏನೇ ಇದು ಗೊಂಬೆ, ಇಂಥ ಗೊಂಬೆ ಎಲ್ಲ ಕಳಿಸಿದಾರಲ್ಲೇ ಅಂದಾಗ, ಏನೋ ಅದು ಎಂಥ ಗೊಂಬೆ ಕಳಿಸಿದ್ದಾರೆ ಅಂತ ರಂಗನಾಥ್ ಅವ್ರು ಅಂತಾರೆ. ಆವಾಗ ಮೀನಾ, ಅಲ್ಲ ರೀ, ಇಲ್ಲಿ ಇದೆಲ್ಲ ಇದ್ರಕಿ ಕೆಟ್ಟದಾಗಿ ಶೃಂಗಾರ ನೃತ್ಯವನ್ನು ಹೇಳ್ಕೊಡ್ತಾ ಇದ್ರಂತೆ ಅತ್ತೆ, ಅದನ್ನು ಮಾಡ್ತಾಯಿದ್ರು ಅಲ್ಲಿ, ಅದನ್ನು ನೋಡಿ ನಂಗೆ ತುಂಬಾ ಇದಾಯ್ತು ರೀ, ಇಂಥದ್ದೆಲ್ಲ ಕಲಿತಾರ ಡ್ಯಾನ್ಸಲ್ಲಿ ಅಂತ ಅನ್ನಿಸ್ತು ಅಂತ ಹೇಳ್ತಾಳೆ. ಆವಾಗ ಈ ಶಾಂತಿ ಗಾಬರಿನೇ ಆಗ್ತಾಳೆ. ಯಾಕಂದ್ರೆ ಆ ರೀತಿ ಗೊಂಬೆ ಬಂಗ್ ಭಂಗಿನ ಆಕಿ ಕಲಿಸಿಲ್ಲ. ಮುಂದೆ ಏನಾಗುತ್ತೆ ನಾಳೆ.